ಸೊ ಅದು ಕೂಡ ಮೆದುಳಿಗೆ ಸಂಬಂಧಪಟ್ಟಾಗೇನೆ ಇರುವಂತ ಒಂದು ಕಾಯಿಲೆ.
ಅಪಸ್ಮಾರ.
ಸೊ ಅದಕ್ಕೆ ಯಾವ ರೀತಿ ಚಿಕಿತ್ಸೆ ಇರುತ್ತೆ?
ಅಪಸ್ಮಾರ ಅಥವಾ ಫಿಟ್ಸು ಅಥವಾ ಎಪಿಲೆಪ್ಸಿ ಅಂತ ಏನ್ ಕರಿತೀವಿ, ಇದ್ರ ಬಗ್ಗೆ ತುಂಬಾ ಮೂಢನಂಬಿಕೆಗಳು, ತಪ್ಪು ಕಲ್ಪನೆಗಳು ತುಂಬಾ ಇದೆ ನಮ್ಮ ಜನಸಾಮಾನ್ಯರಲ್ಲಿ. ಹಳ್ಳಿ ಕಡೆ ಹೋದ್ರಂತೂ ತುಂಬಾ ಜಾಸ್ತಿ ಇದೆ. ಇದ್ರ ಬಗ್ಗೆ ನಾನು ಏನ್ ಹೇಳೋದು ಅಂದ್ರೆ, ಮೊದಲನೆಯದಾಗಿ ಇದರ ಬಗ್ಗೆ ಇರ್ತಕ್ಕಂಥ ಒಂದು 4-5 ತಪ್ಪು ಕಲ್ಪನೆಯನ್ನ ಮೊದಲು ನಾವು ತೆಗೆದು ಹಾಕೋಣ. ಮೊದಲನೇದಾಗಿ, ಅದು ಎಲ್ಲಾ ವಿಷಯಗಳಲ್ಲೂ ಆನುವಂಶಿಕ ಅಲ್ಲ. ತಂದೆ ಅಥವಾ ತಾಯಿಗೆ ಎಪಿಲೆಪ್ಸಿ ಆಗ್ಲಿ, ಫಿಟ್ಸ್ ಆಗ್ಲಿ ಇದ್ದರೆ ಮಕ್ಕಳಿಗೆ ಬಂದೇ ಬರಬೇಕು ಅಂತಕ್ಕಂಥ ಅನಿವಾರ್ಯತೆ ಇಲ್ಲ. ಬರಬಹುದು, ಎಲ್ಲೋ 1-2% ಬರಬಹುದು, ಬಟ್ 99% ಬರೋದಿಲ್ಲ. ಫಿಟ್ಸ್ ಇರುವಂತಹ ವ್ಯಕ್ತಿಯನ್ನ ಮನೆಯಲ್ಲಿ ಇರಿಸ್ಕೊಳ್ಳೋದು, ಅವರನ್ನ ಮುಟ್ಟೋದು, ಅವರು ಊಟ ಮಾಡಿದ ತಟ್ಟೆಲೆ ನಾವು ಊಟ ಮಾಡೋದು, ಅಥವಾ ಅವ್ರು ನೀರು ಕುಡಿದ ಲೋಟದಲ್ಲಿ ನಾವು ನೀರು ಕುಡೋದ್ರಿಂದ ಫಿಟ್ಸು ಒಬ್ಬರಿಂದ ಒಬ್ಬರಿಗೆ ಹರಡಲ್ಲ. ಅದು ಸಾಂಕ್ರಾಮಿಕವಾದ ರೋಗ ಅಲ್ಲ. ಮೂರನೇದಾಗಿ, ಒಬ್ಬರಿಗೆ ಫಿಟ್ಸ್ ಬಂತು ಅಂತಂದ್ರೆ ಅದಕ್ಕೆ ಮಾಡುವಂತ ವೈದ್ಯಕೀಯ ಚಿಕಿತ್ಸೆ ಬಿಟ್ಟು ಬೇರೆ ಚಿಕಿತ್ಸೆನೇ ನಮ್ಮಲ್ಲಿ ಜಾಸ್ತಿ. ಬರೆ ಹಾಕ್ತಾರೆ, ಕೈಯಲ್ಲಿ ಕಬ್ಬಣ ಹಿಡಿಸ್ತಾರೆ, ಎಲ್ಲೋ ಕರ್ಕೊಂಡು ಹೋಗಿ ಚಾವಟಿ ಲೇಟ್ ಹೊಡಿಸ್ತಾರೆ, ಒಂದು ರೂಮಲ್ಲಿ ಕೂಡ ಹಾಕ್ಬಿಡ್ತಾರೆ, ಕೈಕಾಲು ಕಟ್ ಹಾಕಿ ಮೈ ಮೇಲೆ ಏನೋ ಒಂದು ಇದು ಬಂದಿದೆ ಅದನ್ನ ನೋಡ್ಬೇಕು ಮಾಡ್ಬೇಕು ಅಂತ ಅಂತ ಹೇಳಿ. ಈ ಎಲ್ಲದಕ್ಕಿಂತ ಮುಖ್ಯವಾಗಿ ಮಾಡ್ಬೇಕಾಗಿರೋದು ಸರಿಯಾಗಿ ಒಬ್ಬ ವೈದ್ಯರ ಹತ್ರ ತೋರಿಸಿ ಅವ್ರ ಕಡೆ ಅದಕ್ಕೆ ಚಿಕಿತ್ಸೆಯನ್ನ ಕೊಡಿಸಿ. ಈಗಿನ ಕಾಲದಲ್ಲಿ ಫಿಟ್ಸಿನ ಟ್ರೀಟ್ಮೆಂಟ್ ಎಷ್ಟು ಮುಂದುವರೆದಿದೆ ಅಂತಂದ್ರೆ 90ರಿಂದ 95% ಫಿಟ್ಸ್ ಅನ್ನ ಒಂದ್ 2-3 ಸಣ್ಣ ಮಾತ್ರೆ ನುಂಗೋದ್ರಿಂದ ಕಂಪ್ಲೀಟ್ ಆಗಿ ಕಂಟ್ರೋಲ್ ಮಾಡ್ಬೋದು. ಸಂಪೂರ್ಣವಾಗಿ ನಾರ್ಮಲ್ ಆಗಿ ಅವರವರ ಜೀವನವನ್ನ ನಡೆಸ್ಕೊಂಡು ಹೋಗಬಹುದು. ಎಷ್ಟೊಂದು ಪ್ರಸಿದ್ಧವಾದ ಕ್ರೀಡಾಪಟುಗಳಿಗೆ ಫಿಟ್ಸ್ ಇದೆ, ಅವರು ಅವರವರ ಕ್ಷೇತ್ರಗಳಲ್ಲಿ ತುಂಬಾ ಮುಂದುವರೆದಿದ್ದಾರೆ. ಎಷ್ಟೊಂದು ಜನ ರಾಜಕಾರಣಿಗಳಾಗ್ಲಿ ಅಥವಾ ಎಷ್ಟೊಂದು ಜನ ನಮ್ಮ ಬೇರೆ ಬೇರೆ ಕಂಪನಿಗಳಲ್ಲಿ ಅತ್ಯಂತ ಉನ್ನತ ಹುದ್ದೆಯಲ್ಲಿರೋರು ಎಷ್ಟೊಂದು ಜನಕ್ಕೆ ಫಿಟ್ಸಿನ ಒಂದು ಚರಿತ್ರೆ ಇದ್ದಿದ್ದು ಅವರು ಅದನ್ನೆಲ್ಲ ದಾಟಿ ಇವಾಗ ಅಷ್ಟು ಸಾಧನೆ ಮಾಡಿದ್ದಾರೆ. ಸೊ ಹಾಗಾಗಿ ಫಿಟ್ಸ್ ಬಂದಾಗ ಮುಖ್ಯವಾಗಿ ನಾವು ಮಾಡಬೇಕಾಗಿರೋದು, ಎಲ್ಲಿ ಫಿಟ್ಸ್ ಬರ್ತದೆ, ರೋಡಲ್ಲಾಗ್ಲಿ ಮನೆಯಲ್ಲಾಗ್ಲಿ, ಒಂದು ಸೈಡ್ಗೆ ತಿರುಗಿಸಿ ಮಲಗಿಸಿ. ತಕ್ಷಣ ನೀರು ಕುಡಿಸೋದಾಗ್ಲಿ, ತಕ್ಷಣ ಅವರಿಗೆ ಏನೋ ಒಂದು ಇದು ಮಾಡೋದಾಗ್ಲಿ ಮಾಡಕ್ ಹೋಗ್ಬೇಡಿ. ಫಿಟ್ಸು ಮುಗಿಯೋ ತನಕ ಒಂದು ಸ್ವಲ್ಪ ನೆಮ್ಮದಿಯಿಂದ ಕಾಯಿರಿ. ಕೈ ಕಬ್ಬಣ ಹಿಡಿಸೋದು ಇದು ಮಾಡೋದು ಮಾಡಬೇಡಿ. ಪಕ್ಕದಲ್ಲಿ ಬೆಂಕಿ ನೀರು ಅಥವಾ ಏನಾದ್ರು ಇತ್ತು ಅಂದ್ರೆ ಒಂದು ಸ್ವಲ್ಪ ಪಕ್ಕಕ್ಕೆ ಸುರಕ್ಷಿತವಾಗಿ ಕರ್ಕೊಂಡು ಹೋಗಿ. ಅದಾಗ್ತಿದ್ದಂಗೆ ಸಮೀಪದ ಆಸ್ಪತ್ರೆ ಕರ್ಕೊಂಡು ಹೋಗಿ ಡಾಕ್ಟರ್ ಏನ್ ಮಾಡಬೇಕು ಮಾಡ್ತಾರೆ, ಫಿಟ್ಸ್ನ ವಾಸಿ ಮಾಡಬಹುದು.
ಈ ಫಿಟ್ಸ್ ಯಾವ ಕಾರಣಕ್ಕೆ ಬರುತ್ತೆ ಅಂತ?
ಫಿಟ್ಸ್ ಅಂತಕ್ಕಂಥದ್ದು ನಾವೇನ್ ಅನ್ಕೋಬೇಕು ಅಂದ್ರೆ, ನಮ್ಮ ಮೆದುಳು ಅಂತಕ್ಕಂಥದ್ರ ಒಳಗೆ ಕರೆಂಟ್ ಹರಿಯುತ್ತೆ, ಸಣ್ಣ ಪ್ರಮಾಣದಲ್ಲಿ ಕರೆಂಟ್ ಹರಿಯುತ್ತೆ, ಅದೊಂದು ಟ್ರಾನ್ಸ್ಫಾರ್ಮರ್ ಇದ್ದ ಹಾಗೆ. ಕೆಲವೊಂದು ಕಾರಣಗಳಿಂದ ಏನಾಗುತ್ತೆ ಅಂದ್ರೆ ಕರೆಂಟ್ ಹರಿತದಲ್ಲಿ ಏರುಪೇರಾಗುತ್ತೆ, ಸಡನ್ ಸರ್ಜ್ ಆಗುತ್ತೆ. ಸೊ ಮೆದುಳಿನ ಒಳಗಡೆ ಅದು ಆ ಕರೆಂಟ್ ಅನ್ನ ಇರಿಸ್ಕೊಳಕ್ಕಾಗೋದಿಲ್ಲ, ಸಡನ್ ಆಗಿ ಅದು ಹೊರಗಡೆ ಕೊಡಬೇಕಾಗಿ ಬರುತ್ತೆ. ಸೊ ಆವಾಗ ಫಿಟ್ಸ್ ಬರುತ್ತೆ. ಇದ್ರಲ್ಲಿ ಇನ್ನೊಂದೇನು ಅಂತಂದ್ರೆ, ಎಲ್ಲಾ ಜನರ ಕಲ್ಪನೆ ಏನು ಅಂತಂದ್ರೆ, ನಮ್ಮ ಇದು ಧಾರಾವಾಹಿಗಳಲ್ಲಿ ಮತ್ತೆ ಫಿಲಮ್ಗಳಲ್ಲಿ ನೋಡಿ ಫಿಟ್ಸು ಅಂದ್ರೆ ಕೈಕಾಲು ಒದರ್ಕೊಂಡೇ ನೆಲದ ಮೇಲೆ ಬಿದ್ದು ಒದ್ದಾಡಬೇಕು ಅಂತ, ಆ ತರ ಅಲ್ಲ. ಅದು ಒಂದ್ ತರ ಫಿಟ್ಸು. ಫಿಟ್ಸ್ ಅಂತ ಹೆಂಗ್ ಬರ್ಬೋದು ಅಂತಂದ್ರೆ, ಒಂದ್ ಚಿಕ್ಕ ಮಗು ಕ್ಲಾಸಲ್ಲಿ ಬ್ಲ್ಯಾಕ್ ಬೋರ್ಡ್ನ ಒಂದ್ 10 ನಿಮಿಷ ಸುಮ್ಮನೆ ಹಿಂಗೇ ನೋಡ್ಕೊಂಡು ಏನಾಯ್ತು ಅಂತ ಗೊತ್ತಿಲ್ಲ ಅನ್ನೋದು ಒಂದು ಫಿಟ್ಸ್ ತರ. ಸಡನ್ ಆಗಿ ಜ್ಞಾನ ತಪ್ಪು ಬೀಳೋದು ಒಂದು ಫಿಟ್ಸ್ ತರ. ಬರೀ ಕೈ ಮಾತ್ರ ಹಿಂಗೆ ಅಲ್ಲಾಡ್ತಾ ಇದೆ ಒಂದು 2-3 ನಿಮಿಷಕ್ಕೆ ಅನ್ನೋದು ಒಂದು ಫಿಟ್ಸಿನ ಒಂದು ಬಗೆ. ಸೊ ಹಾಗಾಗಿ ಫಿಟ್ಸ್ ಅನ್ನೋದು ಬೇರೆ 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 ಬಗೆಗಳೆಲ್ಲ ಬರಬಹುದು. ಸೊ ಫಿಟ್ಸ್ ಅಂತಕ್ಕಂಥದ್ದು ಮಿದುಳಿನ ಕಾರ್ಯವೈಖರಿಯಲ್ಲಿ ಆಗಿರ್ತಕ್ಕಂಥ ಒಂದು ಸಣ್ಣ ಬದಲಾವಣೆಯಿಂದ ಬರ್ತಕ್ಕಂಥದ್ದು. ಅದಕ್ಕೆ 100ಕ್ಕೆ 100% ಚಿಕಿತ್ಸೆ ಇದೆ. ಶಸ್ತ್ರಚಿಕಿತ್ಸೆಯಲ್ಲಾಗ್ಲಿ ಅಥವಾ ಔಷಧಿಗಳ ಮುಖಾಂತರ ಆಗಲಿ ಚಿಕಿತ್ಸೆ ಖಂಡಿತವಾಗ್ಲೂ ಇದೆ. ಬಟ್ ಚಿಕಿತ್ಸೆಯನ್ನ ತಗೋಬೇಕು.